ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಕುರಿಗಳ ಮೇಲೆ ಚಿರತೆಗಳು ದಾಳಿ ಮಾಡಿರುವ ಪರಿಣಾಮ 4 ಕುರಿಗಳು ಮೃತಪಟ್ಟಿರುವಂತಹ ಘಟನೆ ಸಮೀಪದ ಅಗಸನಪುರ ಗ್ರಾಮದಲ್ಲಿ ಮಂಗಳವಾರ ಮುಸುಕಿನ ಜಾವದಲ್ಲಿ ನಡೆದಿದೆ. ಹಲಗೂರು ಗ್ರಾಮದ ರತ್ನಮ್ಮ ಮತ್ತು ಬಸವರಾಜ್ ಅವರು ಕುರಿ, ಮೇಕೆ ಮತ್ತು ಹಸು ಸಾಕಾಣಿಕೆ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ತಮ್ಮ ಮನೆಯ ಹಿಂಭಾಗದ ಕೊಟ್ಟಿಗೆಯಲ್ಲಿ ಕಟ್ಟಿದ್ದ ಕುರಿಗಳ ಮೇಲೆ ಮಂಗಳವಾರ ಮುಂಜಾನೆ ಏಕಾಏಕಿ ದಾಳಿ ಮಾಡಿದ 3 ಚಿರತೆಗಳು 4 ಕುರಿಗಳನ್ನು ತಿಂದು ಹಾಕಿವೆ.
ಚೀಲದಲ್ಲಿರೋದು ತೋರಿ.
ಪಕ್ಕದಲ್ಲಿ ಕಟ್ಟಿದ್ದ ಮೇಕೆಯ ಮೇಲೂ ದಾಳಿ ಮಾಡಿ ಗಾಯಗೊಳಿಸಿದೆ. ಕುರಿ ಮೇಕೆಗಳ ಚೀರಾಟ ಕೇಳಿದ ಪಕ್ಕದ ಮನೆಯವರು ಹೊರಗೆ ಬಂದು ನೋಡಿದಾಗ ಚಿರತೆಗಳು ಕುರಿಗಳನ್ನು ಬಿಟ್ಟು ಓಡಿ ಹೋಗಿವೆ. ಘಟನೆಯಿಂದಾಗಿ ಬೆಲೆ ಬಾಳುವ ಕುರಿಗಳು ಸತ್ತು ಹೋಗಿದ್ದು 1 ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ. ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು ಅಂತ ಮಾಲೀಕರಾದ ರತ್ನಮ್ಮ ಮತ್ತು ಬಸವರಾಜು ಮನವಿ ಮಾಡಿದ್ದಾರೆ.
ನಮಗೆ ಉದ್ಯೋಗ ಮರ್ಗೊಳೆ ಸಂಘಗಳು ತಗೊಂಡು ನಮ್ಮ ಜೀವನ ಮಾಡ್ತಾಯಿದ್ದೋ.
ಮರಿಗಳು ಸಾಕಿದ್ವು. ಸಾಕಿದ್ವು. ತಮ್ಮ ಹೆಸರು?
ರತ್ನಮ್ಮ ಅಂತ ಸಹ.
ಹಾಂ.
ನಮ್ಮ ಸಂಘಗಳು ತಗೊಂಡು ಜೀವನ ಮಾಡಿಕೊಂಡು ಇಲ್ಲಿ ಮರಗಳು ಕಟ್ಕೊಂಡು ಮಾಡ್ತಾಯಿದ್ದೋ. 3:30ಯಲ್ಲಿ ಬಂದು ಒಂದು ಎರಡು ಮರಿ ಒಂದು ಚಿರತೆ ಇವು ಸದ್ಯ ಮಾಡಲಿಲ್ಲ. ಲಾಸ್ಟ್ಗೊಂದು ಆಡು ಮರಿ ಹಿಡ್ಕೊಕ್ ಹೋಗೋಕೆ ಒಂದು ಸ್ವಲ್ಪ ಸೌಂಡ್ ಮಾಡೋದಕ್ಕೆ ಲೈಟ್ ಹಾಕ್ದಟ್ಕೆ ಈಚೆ ಬಂದ್ಬಿಟ್ಟ ಸಹ. ಈ ಕಡೆ ಎರಡು, ಈ ಕಡೆ ಒಂದು ಹೊರ್ಟೋಯ್ತು ಸಹ. ಇನ್ನು 4 5 ಇಲ್ಲಿ ಕಚ್ಚಿ ಎಲ್ಲ ಬಿಟ್ಟಿದ್ರು ಸಹ. ಎಲ್ಲರಿಗೂ ಫೋನ್ ಮಾಡಿದ್ದು, ಬಂದು ಅದು ಎಷ್ಟೋ ಏನೇನೋ ಬರ್ಕೊಂಡು ಹೋಗೋರೆ ಸಹ. ನಮಗೆ ತುಂಬ ಬಡವರು ಸಹ, ನಮಗೆ ಅದರಲ್ಲೇ ಜೀವನ ಮಾಡ್ತಾಯಿದ್ದೋ. ನಮಗೆ 1.5 ಲಕ್ಷ ಲಾಸ್ ಆಗಿದೆ ಸರ್ ನಮಗೆ. ನಿಮ್ಮ ಏನೋ ನಿಮ್ಮ ಥರ ತಿಳ್ಕೊಂಡು ನಿಮ್ಮಂಗೆ ನಮ್ಮ ಬಡವ್ರಿಗೆ ಸಹಾಯ ಮಾಡಿಕೊಡಿ ಸರ್.